ಇವತ್ತು ಕಾರ್ತಿಕ ಮಾಸ ಕಡೆ ಸೋಮವಾರ ಇದೆ.
ಹೌದು.
ಕಳೆದ ಹದಿನೇಳು ಹದಿನೆಂಟು ವರ್ಷದಿಂದ ಆ, ರಮೇಶಣ್ಣ ಅವರು ಅನ್ನ ಪ್ರಸಾದ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರ ಸೇವೆ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟ?
ಅವ್ರದ್ದೇನ್ ನಾವೇನು ಅಷ್ಟೇ ಇಲ್ಲ, ಅವರು ಆವತ್ತಿಂದ ನಡ್ಸ್ಕೊಂಡ್ ಬರ್ತಾ ಇದಾರೆ ಸೇವೆ. ತುಂಬಾ ಭಕ್ತರು ಅವರು, ದೇವ ದೇವಾಲಯ ಭಕ್ತರು. ಆವತ್ತಿಂದ ಮ- ಇಪ್ಪತ್ತು ವರ್ಷದಿಂದ ಭಕ್ತರ ಸೇವೆ ನಡ್ಸ್ಕೊಂಡ್ ಬರ್ತಾ ಇದಾರೆ ಭಕ್ತರು. ಅವ್ರಿಗೂ ಒಳ್ಳೆ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ. ಅವರು ಅವ್ರು ಯಾವಾಗ್ಲೂ ಆಯುರ ಆರೋಗ್ಯ ಹಿಂಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೇಕು ಅಂತ, ಈ ಕಾರ್ಯಕ್ರಮ ಬ- ದೇವರ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಲಿ ಅಂತ ನಾನು ಅಪೇಕ್ಷೆ.
ಕಾರ- ಕೊ- ಕೊನೆಯ ಕಾರ್ತಿಕ ಸೋಮವಾರದ ಇದಕ್ಕೆ ಕಾರ್ಯಕ್ರಮಕ್ಕೆಲ್ಲ ನೆರೆದಿರೋ ಭಕ್ತಾದಿಗಳಿಗೆ ಎಲ್ಲ ಶುಭ ಕೋರುತ್ತಾ, ನಮ್ಮ ರಮೇಶ್ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಸುಮಾರು ಹದಿನೇಳು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ. ಅವ್ರಿಗೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಬ- ನಮ್ಮ ಸ್ನೇಹಿತರಾದ ರಾಜಣ್ಣವರು, ಮುಗ್ಧರು ಎಲ್ಲ ನಮ್ಮ ಮಿತ್ರರಿಗೂ ದೇವರು ಒಳ್ಳೇದು ಮಾಡ್ಲಿ ಅಂತೇಳಿ, ಹಾಗೆ ಅವ್ರ ಶಕ್ತಿ ಅಹ್, ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡಲು ಶಕ್ತಿ ಕೊಡ್ಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಕಾರ್ತಿಕ್ ಸೋಮವಾರ ಕೊನೆಯ ವಾರ ಆಗಿದೆ. ನಮ್ಮ ಸ್ನೇಹಿತರಾದ ರಮೇಶ್ ಅವರು ಹದಿನೆಂಟು ವರ್ಷದಿಂದ ಇದೇ ರೀತಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ದೇವರು ಒಳ್ಳೆ ಆಶೀರ್ವಾದ, ಸಂಪತ್ತು, ಅಭಿವೃದ್ಧಿ ಎಲ್ಲ ಕೊಟ್ಟು ಇನ್ನು ಮುಂದೆ ಬರ್ಸ್ಲಿ ಅಂತ ನಾನು ಬೇಡ್ಕೊಂತಾ ಇದ್ದೀನಿ. ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟ ಇದ್ದೀನಿ.
ಕಡೆಯ ಕಾರ್ತಿಕ್ ಸೋಮವಾರದ ಪ್ರಯುಕ್ತ ಎಲ್ಲಾ ಭಕ್ತಾದಿಗಳಿಗೆ ಶುಭಾಶಯಗಳು ಕೊಡ್ತಾ, ಏನ್ ಹದಿನೇಳು ವರ್ಷದಿಂದ ಈ ಪುರಾತನ ದೇವಸ್ಥಾನದಲ್ಲಿ ನಮ್ಮ ರಮೇಶ್ ಅವರು ಆ, ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಇಂತಹ ಪುರಾತನ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಮಾಡ್ಬೇಕಂದ್ರೆ ಭಗವಂತ ಅವ್ರಿಗೆ ಅದೃಷ್ಟ ಕೊಟ್ಟಿದ್ದಾರೆ. ಆ, ಇದೇ ವರ್ಷಕ್ಕೆ ಇನ್ನೂ ಹತ್ತಾರು ವರ್ಷ ಇದೇ ಪ್ರಸಾದ ವಿನಿಯೋಗ ಮಾಡ್ತಾ ಇನ್ನೂ ಹೆಚ್ಚಿಗೆ ಅವರು ಪ್ರಸಾದ ವಿನಿಯೋಗ ಮಾಡ್ಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥಿಸ್ತಾ ಇದೀನಿ.